ಸೊ ಪರಮಾತ್ಮ ಸಿನಿಮಾ ನಿಮಗೂ ಮತ್ತು ಅಪ್ಪು ಸರ್ಗೆ ಒಂಥರ ಬಾಂಡಿಂಗೇ ಇತ್ತು. ಈ ಸಂದರ್ಭದಲ್ಲಿ ನೀವು ಇಂಡಸ್ಟ್ರಿಗೆ ಬಂದು ಹಲವಾ ಹಲವು ವರ್ಷಗಳು ಕೂಡ ಕಳೀತು. ನಾನು ಆಗಲೇ ಹೇಳ್ದಂಗೆ ಸಾಕಷ್ಟು ಸಿನಿಮಾಗಳನ್ನು ಕೊಟ್ಟು ನಮ್ಮನ್ನು ಅದ್ಭುತವಾಗಿ ಮನರಂಜಿಸಿದ್ದೀರಾ. ಈಗ ಸಂಗೀತ ನಿರ್ದೇಶಕರು ಕೂಡ ಆಗಿದ್ದೀರಾ. ಈ ಸಂದರ್ಭದಲ್ಲಿ ಅಪ್ಪು ಸರ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆ್ಯಕ್ಚುಲಿ ಈ ಸಂದರ್ಭದಲ್ಲಿ ಅಪ್ಪು ಸರ್ ಇದ್ದಿದ್ರೆ ನನಗೆ ಖಂಡಿತವಾಗ್ಲೂ ನನಗೆ ಸಪೋರ್ಟ್ ಮಾಡಿರೋರು. ತುಂಬ ದೊಡ್ಡ ಸಪೋರ್ಟು ನನಗೆ ಅಪ್ಪು ಸರ್ ಕಡೆಯಿಂದ ಸಿಕ್ಕಿರೋದು. ಯಾಕಂದರೆ ಅಪ್ಪು ಸರ್ ನನಗೆ ಪರಮಾತ್ಮ ಟೈಮಲ್ಲಿ ನಮ್ಮ ಜನಾಂಗದ ಕೆಲವೊಂದಿಷ್ಟು ಹಾಡುಗಳನ್ನು ಕೇಳೋರು ನನ್ನ ಹತ್ರ, ಆಮೇಲೆ ನಮ್ಮ ಥಿಯೇಟ್ರ್ ಸಾಂಗ್ಗಳನ್ನು ಕೇಳೋರು. ನಾನು ಅದನ್ನು ಅವ್ರಿಗೆ ಹೇಳ್ತಿದ್ದೆ, ಹಾಡ್ತಿದ್ರು, ಚೆನ್ನಾಗಿ ಹಾಡ್ತೀಯ ಪ್ರಶಾಂತ್ ಅಂತ ಹೇಳೋರು. ಆಮೇಲೆ ಮಾಡಿ ಏನಾದ್ರು ಮಾಡಿ ನೀವು ಅಂತ ಹೇಳೋರು. ಹ್ಞೂ ಸರ್ ಮಾಡ್ತೀನಿ ಸರ್, ಈ ಥರದ್ದೇನೋ ಫೋಕ್ ಥರದ್ದು ಏನಾದ್ರು ಮಾಡಿ, ಒಂದಿನ ನಿಮ್ಮ ಮನೆಗೆ ಬರ್ತೀನಿ ಅಂತೆಲ್ಲ ತುಂಬ ವಿಷಯಗಳನ್ನು ಮಾತಾಡಿದರು. ಸೊ ಅವ್ರು ಇದ್ದಿದ್ರೆ ನಂಗೆ ಭಾಳ ಸಪೋರ್ಟಿವ್ ಆಗಿರ್ತಿದ್ರು. ಇಡೀ ಇಡೀ ಇಂಡಸ್ಟ್ರಿ ನನ್ನ ಜೊತೆಗಿದ್ದಂಗೆ ನನಗೆ ಖುಷಿಯಾಗಿರೋದು. ಸೊ ಭಾಳ ಮಿಸ್ ಮಾಡ್ಕೋತೀನಿ ಅವ್ರನ್ನ. ಆಮೇಲೆ ಇನ್ನೊಂದೇನೆಂದರೆ, ನಾನು ಯಾವತ್ತೂ ಅವರು ನಮ್ಮಿಂದ ದೂರ ಹೋಗಿದ್ದಾರೆ ಅಂತ ನಾನು ಯಾವತ್ತೂ ಅಂದ್ಕೊಳ್ಳಲ್ಲ. ಯಾಕಂದರೆ ಅವರ ತುಂಬ ನೆನಪುಗಳು ನಮ್ಮ ಜೊತೆಗಿದೆ. ಆಮೇಲೆ ನಾನು ಫಸ್ಟ್ ಪರಮಾತ್ಮ ಶೂಟಿಂಗ್ ಫಸ್ಟ್ ಹೋದಾಗ ಅವ್ರು ನನ್ನನ್ನು ಅಪ್ಕೊಂಡಿರೋದು, ಆಮೇಲೆ ಅವ್ರು ನನ್ನನ್ನು ಪ್ರೀತಿಯಿಂದ ಮಾತಾಡಿರೋದು, ಆಮೇಲೆ ನನ್ನ ನನ್ನ ಜೊತೆಗೆ ಅವರು ಒಂದಿಷ್ಟು ನನ್ನ ಜನಾಂಗದ ಅಥವಾ ನಮ್ಮ ಊರಿನ ನಮ್ಮ ಸೊಗಡಿನ ಒಂದಿಷ್ಟು ವಿಷಯಗಳನ್ನೆಲ್ಲ ಕೇಳಿದ್ದು, ಅವ್ರು ಶೇರ್ ಮಾಡ್ಕೊಂಡಿದ್ದು, ಇದೆಲ್ಲ ನಂಗೆ ಈಗಲೂ ಕಣ್ಣಲ್ಲಿ ಕಡ್ದಂಗಿದೆ. ಈಗಲೂ ನನಗೆ ಏನನ್ಸುತ್ತೆ, ನಾನು ಪರಮಾತ್ಮ ಸಿನಿಮಾ ಮೊನ್ನೆ ಮಾಡಿ ಬಂದಿದ್ದೀನಿ ಅನ್ನೋ ನಂಗೆ ಫೀಲ್ ಇದೆ.
ಹೇಗಿದೆ ಸರ್ ಬಣ್ಣದ ಬದುಕು ಹೇಗಿದೆ? ಸೊ ನನಗೆ ಅದ್ರ ಬಗ್ಗೆ ಅಂದರೆ ಅಪ್ ಆ್ಯಂಡ್ ಡೌನ್ಸ್ ಎಲ್ಲರೂ ಕೂಡ ಇದ್ದೇ ಇರುತ್ತೆ, ಸೋಲು ಗೆಲುವು ಇದ್ದೇ ಇರುತ್ತೆ, ನಾವೆಲ್ಲದನ್ನು ಕೂಡ ಸ್ವೀಕಾರ ಮಾಡಿ ನಡಿಬೇಕಾಗುತ್ತೆ. ಬಣ್ಣ ಅಂತ ಬಂದಾಗಲೂ ಸೇಮ್ ಅದೇ ಇರುತ್ತೆ. ಸೊ ನಿಮ್ಮ ಲೈಫ್ ಹೇಗಿದೆ ಬಣ್ಣದ ಜಗತ್ತಿಗೆ ಎಂಟ್ರಿ ಕೊಟ್ಟ ಬಳಿಕ ಅಂತ ಹೇಳಿ?
ಎಂಟ್ರಿ ಕೊಡೋಕ್ಕಿಂತ ಮುಂಚೆ ಬಣ್ಣದ ಬದುಕು ಬೇರೆ ಥರ ಇತ್ತು. ಯಾಕಂದರೆ ಥಿಯೇಟ್ರ್ಗಳನ್ನು ಮಾಡ್ಕೊಳ್ತಿದ್ವಿ. ಎಂಟ್ರಿ ಕೊಟ್ಟಾದ್ಮೇಲೆ ಸ್ವಲ್ಪ ಕಮರ್ಷಿಯಲ್ ಆದ್ವಿ. ಅಂದರೆ ನಾವು ಥಿಯೇಟ್ರಿಕಲ್ ಥಿಯೇಟ್ರನ್ನ ಕೆಲಸ ಮಾಡ್ತಾಯಿದ್ವಿ. ನಮ್ಗೆ ಇಷ್ಟೇ ಪೇಮೆಂಟು ಅಷ್ಟೇ ಪೇಮೆಂಟು ಅಂತ ಯಾವುದೂ ಇರಲಿಲ್ಲ. ಸೊ ಅವಾಗ ಒಂದೇ ಸ್ವಲ್ಪ ಕಾಸು ಬಂದಿದ್ರೆ ಓಕೆ ಇಷ್ಟು ಸಾಕು ಅಂತ ಇತ್ತು. ಯಾವಾಗ ನಾವು ಇಂಡಸ್ಟ್ರಿಗೆ ಹೆಜ್ಜೆ ಇಟ್ಟುವೋ ಆವಾಗಲಿಂದ ಎಲ್ಲವನ್ನೂ ಎಲ್ಲರೂ ಬೇರೆ ಥರ ನೋಡೋಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ನಾವು ನಮ್ಮನ್ನು ನಮ್ಮ ವ್ಯಕ್ತಿತ್ವವನ್ನು ನಾವೇ ಬದಲಾಯಿಸ್ಕೊಂಡ್ವಿ. ಆಮೇಲೆ ಏರುಪೇರು ಖಂಡಿತವಾಗ್ಲೂ ಎಲ್ಲದರಲ್ಲೂ ಇರುತ್ತೆ. ಸೊ ನಮಗೂ ಆಗಿರುತ್ತೆ, ಎಲ್ಲರಿಗೂ ಆಗಿರುತ್ತೆ. ಬಟ್ ಅದನ್ನು ಹೇಗೆ ನಿಭಾಯಿಸ್ತೀವಿ ಅನ್ನೋದು ಮುಖ್ಯ. ಆಮೇಲೆ ನನ್ನ ಪ್ರಕಾರ ಬರೋಕ್ಕಿಂತ ಮುಂಚೆನೇ ಯೋಚನೆ ಮಾಡಬೇಕು, ಬಂದ ಮೇಲೆ ಮತ್ತೆ ಹಿಂದೆ ಹೋಗ್ಬಾರ್ದು. ಹ್ಞೂ ಬಂದು
matsyagandha, ಮತ್ಸ್ಯ ಅಂತ ಬಂದ ತಕ್ಷಣ ನಮ್ಗೆ ಗೊತ್ತು, ನೀವಾಗಲೇ ಹೇಳಿದ್ರಿ ಇದು ಮೀನುಗಾರರಿಗೆ ಸಂಬಂಧಪಟ್ಟಂತ ಸಿನಿಮಾ ಅಂತ ಹೇಳಿ. ಮತ್ಸ್ಯ ಅಂತ ಮೀನು, ಗಂಧ, matsyagandha. ಸೊ ಈ ಟೈಟಲ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ಆ್ಯಂಡ್ ಫೈನಲಿ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಬರ್ತಾ ಇದ್ರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಒಳ್ಳೆ ಕಂಟೆಂಟ್ ಇರುವ ಸಿನಿಮಾ ಅಂತ ಹೇಳೋದಾದ್ರೆ ನಿಮ್ಮ ಮೂಲಕ ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
matsyagandha ಟೈಟ್ಲು ಯಾಕಂದರೆ ಕರಾವಳಿ ಬೇಸ್ಡ್ ಈಗ ಹೊನ್ನಾವರದಲ್ಲಿ ಮತ್ಸ್ಯ ಅನ್ನೋದು ಮೀನು, ಗಂಧ ಅಂದರೆ ಸುವಾಸನೆ. ಯಾವ ಥರ ಗಂಧ ಆದರೂ ತಗೊಳ್ಳಿ, ಕೆಟ್ಟದ್ದೋ ಒಳ್ಳೆಯದು ಅನ್ನೋದನ್ನು ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಬಂದೆ ಅದನ್ನು ನೋಡಿ. ಆಮೇಲೆ ಇನ್ನೊಂದೇನೆಂದರೆ, ಈ ಸಿನಿಮಾವನ್ನು ನೀವು ಯಾಕೆ ಥಿಯೇಟ್ರಿಗೆ ಬಂದು ನೋಡಬೇಕು ಅಂದರೆ, ಇದರಲ್ಲಿ ತುಂಬ ಸೂಕ್ಷ್ಮವಾಗಿರೋ ವಿಷಯಗಳನ್ನು ಸ್ವಲ್ಪ ಹೇಳಿದ್ದೀವಿ. ಆಮೇಲೆ ಆ, ನಾವು ಬ್ಯಾಕ್ಗ್ರೌಂಡ್ ಸ್ಕೋರನ್ನು ಅಷ್ಟೇ ತುಂಬ ಸೂಕ್ಷ್ಮವಾಗಿ ಮಾಡಿದ್ದೀವಿ. ಯಾ- ಎಲ್ಲರೂ ಮಾಡ್ತಾರೆ, ಬಟ್ ನಾನು ಹೇಳ್ತಿರೋದು ಕರಾವಳಿ ಆ ಬೆಲ್ಟಿನ ಅಥವಾ ಹೊನ್ನಾವರದ ಕಥೆಯನ್ನು, ಉತ್ತರ ಕನ್ನಡವನ್ನು ಟೋಟಲಿ ಉತ್ತರ ಕನ್ನಡ ಸಿನಿಮಾವನ್ನು ಯಾರೂ ಹೇಳಿಲ್ಲ. ಸೊ ಲೊಕೇಶನ್ನಿಗೆ ಯೂಸ್ ಮಾಡಿದ್ದಾರೆ, ಸಾಂಗಿಗೆ ಯೂಸ್ ಮಾಡಿದ್ದಾರೆ, ಯಾವುದೋ ಒಂದು ಸೀನಿಗೆ ಯೂಸ್ ಮಾಡಿದ್ದಾರೆ, ಬಿಟ್ಟರೆ ಟೋಟಲಿ ಸಿನಿಮಾವನ್ನು ಕಮರ್ಷಿಯಲ್ ಆಗಿ ಹೇಳಿಲ್ಲ. ಸೊ ನಾವು ಆ ಪ್ರಯತ್ನವನ್ನು ಮಾಡಿದ್ದೀವಿ. ಆ, ನಿಮಗೆ ಆ ಟೋಟಲಿ ಹೊನ್ನಾವರದ ಒಂದು ಫೀಲ್ ಬರಬೇಕು. ಆಮೇಲೆ ಇನ್ನೊಂದು ಏನಂದ್ರೆ ಮ್ಯಾಮ್, ಹೊನ್ನಾವರ ಅಂದರೆ ಹೊನ್ನಿನ ಊರು ಅಂತ, ಹೊನ್ನು ಹೊನ್ನು ಇರುವಂಥ ಊರದು. ಆಮೇಲೆ ಯಾವುದೇ ಕೇರಳ, ಯಾವುದೇ ಗೋವಾ ಅಥವಾ ಯಾವ್ದು ಮಾಲ್ಡೀವ್ಸ್ ಅಂತೀವ, ಅದಕ್ಕಿಂತ ಯಾವುದೇ ರೀತಿ ಕಡಿಮೆ ಇಲ್ಲ. ನಮ್ಮ ಹೊನ್ನಾವರದಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳು ನಮಗಿದೆ, ಎಲ್ಲ ರೀತಿಯ ಒಳ್ಳೆ ಸೀನರೀಸ್ಗಳಿದೆ. ಸೊ ಹಾಗಾಗ್ಬಿಟ್ಟು ಇದನ್ನೆಲ್ಲ ನೀವು ಎಂಜಾಯ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಇಪ್ಪತ್ತ್ಮೂರನೇ ತಾರೀಕು, ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಥಿಯೇಟ್ರಿಗೆ ಬಂದೇ ಸಿನಿಮಾ ನೋಡಬೇಕು ಅಂತ ನಾನು ಹೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.